Hi, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಅಂಗನವಾಡೀಲಿ ಪುಷ್ಟಿ ಕೊಡ್ತಾರಲ್ವಾ, ಆ ಪುಷ್ಟಿಲಿ ಯಾವ್ಯಾವ ಉಪಯೋಗಗಳಿದ್ದಾವೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನನಗಿಲ್ಲಿ ಟೀಗಿಟ್ಟಿದ್ದೆ. ಟೀಗಿಟ್ಟಿದ್ರಲ್ಲಿ ಅದು ಉಕ್ಕು ಬರುತ್ತಲ್ವಾ, ಉಕ್ಕು ಬರೋಕ್ಕೆ ಇದೊಂದು ಉಪಯೋಗ ಮಾಡಿ. ಯಾವುದೇ ಹಾಲಾಗಲಿ ಏನೇ ನೀವು ಉಕ್ಕು ಬರೋಂಥ ಐಟಮ್ ಇಟ್ಟರೂ ಕೂಡ ಅದು ಉಕ್ಕಲ್ಲ. ಅದ್ರ ಮೇಲೆ ಒಂದು ಸ್ಪೂನ್ ಆದರೂ ಬೇರೆ ಏನೇ ಒಂದು ಐಟಮ್ ಸ್ಟೀಲಿಂದ ಏನಾದರೂ ಇಟ್ಟರು ಉಕ್ಕು ಬರಲ್ಲ ಅದು. ಫೈನಲಿ ನನಗೆ ಟೀ ಸ್ವಲ್ಪ ಸಾಲ್ಟೇಜ್ ಆಯಿತು, ನಮ್ಮ ಮನೆಯವ್ರಿಗೆ ನಮ್ಮ ಮಾವಾರಿಗೆ ಕೊಟ್ಟೆ. ಹಾಗಾಗಿ ನಾನು ಟೀಗೆ ಮತ್ತೆ ಇಟ್ಕೊತಾ ಇದ್ದೆ. ಫೈನಲಿ ನಾನು ಟೀ ಕುಡಿದೆ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹೆಣ್ಮಕ್ಳಿಗಂತೂ ಡೈಲಿ ಕೆಲಸಗಳಿದ್ದೇ ಇರ್ತವೆ, ನಿಮಗೆ ಗೊತ್ತೇ ಇರುತ್ತೆ. ಕ್ಲೀನ್ ಮಾಡಾಯಿತು, ನೆಲ ತೊಳಿಬೇಕಾಯಿತು, ನೆಲ ಎಲ್ಲ ತೊಳ್ಕೊತಾ ಬಂದೆ. ನಿಮಗೆಲ್ಲ ನನ್ನ ವಾಯ್ಸು ಕ್ಲಿಯರಾಗಿ ಕೇಳ್ತಾ ಇಲ್ಲ ಅಂತ ಗೊತ್ತು, ಬಟ್ ಏನು ಮಾಡೋದು, ಇಲ್ಲಿ ನಾನೊಂದು ಮೈಕ್ ತರಿಸ್ಕೋಬೇಕು, ಸದ್ಯದಲ್ಲೇ ಅದನ್ನು ತರಿಸ್ಕೊತೀನಿ. ಫೈನಲಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ನನ್ನ ಮಗಳು ಕಿರಿಕಿರಿ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಅವಳನ್ನು ಮಲಗ್ಸೋಣ ಅಂತೇಳಿ ಅವಳನ್ನು ತೂಗಿ ಮಲಗಿಸ್ತಾ ಇದ್ದೆ. ಮಲ್ಕೊಂಡ್ಳು. ನಮ್ಮ ಮನೆಯವರು ನಾನೇನೋ ತಣ್ಣೀರಲ್ಲೇ ಸ್ನಾನ ಮಾಡ್ಕೊಂಡ್ಬಿಟ್ಟೆ, ಯಾಕೆಂದರೆ ನೀರು ಮಳೆ ಬಂದಿರೋದ್ರಿಂದ ಸಿಪ್ಪೆ ಎಲ್ಲ ನೆನ್ ನೆಂದಿದ್ವು. ಹಂಗಾಗಿ ಮರೆ ಕೊಂಬೆಗಳಿರ್ತಾವಲ್ಲ ಅವನ್ನ ಕಡ್ದಿದ್ರು, ಹಂಗಾಗಿ ಅವನ್ನೇ ಊರಿಗೆ ಕಸ್ತಾಯಿದ್ರು. ನಾನು ಇನ್ನೇನು ಸ್ನಾನ ಎಲ್ಲ ಮುಗ್ದಿತ್ತಲ್ವ, ಹಂಗೆ ದೇವ್ರ ಪೂಜೆ ಮುಗಿಸೋಣ ಅಂತ ದೇವ್ರ ಪೂಜೆನೂ ಮುಗಿಸ್ಕೊಂಡೆ. ಫೈನಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡೆ, ಹಾಗೆ ನಿಮಗೂ ಕೂಡ. ಪೂಜೆ ಎಲ್ಲ ಮುಗೀತಲ್ವ, ಇದು ಕಡೆ ಶ್ರಾವಣ ಆಗಿರೋದ್ರಿಂದ ಎಡೆ ಎಲ್ಲ ಹಿಡಿದ್ಬಿಟ್ಟು ಪೂಜೆ ಎಲ್ಲ ಮುಗೀತು. ನಿಮಗೂ ಏನಾದರೂ ವರ ಬೇಕಿದ್ರೆ ದೇವ್ರ ಹತ್ರ ಬೇಡ್ಕೊಳ್ಳಿ. ಹಾಗೆ ನನ್ನ ನನ್ನ ಮಗಳಿಗೆ ಅಂಗನವಾಡಿಗೆ ಹೊರಡಿಸೋಣ ಅಂತ ಬಿಟ್ಟು ರೆಡಿ ಮಾಡ್ತಿದ್ದೆ. ಇನ್ನೇನು ಶ್ರಾವಣ ಲಾಸ್ಟ್ ಶ್ರಾವಣ ಅಂತೇಳಿ ಅವ್ರ ಅಜ್ಜಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸ್ರಿ ಅಂತ ಎಲ್ಲ ಹೇಳ್ತಿದ್ರು. ಹಾಗಾಗಿ ಅವಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಚಿಕ್ಕ ಮಗಳು ಎದ್ಲು. ನನ್ನ ಮಗಳು ನಾನೇನೇ ಕ್ರೀಮ್ ಹಚ್ಚಿದ್ರು ಇಲ್ಲಿಗಲ್ಲ ಅಲ್ಲಿಗಲ್ಲ ಅಂತ ಏನಾದರೂ ಮಾತಾಡ್ತಾ ಇರ್ತಾಳೆ. ಎರಡೆರಡು ಮಕ್ಕಳು ಮೇಂಟೈನ್ ಮಾಡೋದು ನಿಮಗೆ ಗೊತ್ತಿರುತ್ತೆ. ಯಾರ್ಯಾರ ಮನೇಲಿ ಎರಡು ಮಕ್ಕಳಿದ್ದಾವೆ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಅವಳನ್ನು ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರದ್ದು ಯಾವುದೋ ಫೋನ್ ಬಂತು, ಹಂಗಾಗಿ ಅವ್ರಿಗೆ ಕೊಡೋಣ ಅಂತೇಳಿ ಹೊರಟೆ. ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು. ಇವಾಗ ನೋಡಿ, ಪುಷ್ಟಿಲಿ ಯಾವ ಪುಷ್ಟಿನ ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದಕ್ಕೆ ನಾನು ತೋರಿಸ್ತಿದ್ದೀನಿ. ನೀವು ಗೋಧಿ ಹಿಟ್ಟಿರುತ್ತಲ್ವ, ಗೋಧಿ ಹಿಟ್ಟನ್ನ ಎರಡು ಲೋಟ ತಗೊಂಡ್ರೆ ಇದನ್ನು ಒಂದೂವರೆ ಲೋಟ ತಗೊಳ್ಳಿ. ಸೇಮ್ ಚಪಾತಿ ಯಾವ ಥರ ಬರುತ್ತೋ ಅದೇ ಥರ ಬರುತ್ತೆ. ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು, ಚೆನ್ನಾಗಿ ಸ್ಮೂತ್ ಆಗುತ್ತೆ. ನೀವು ಸುಮ್ಮನೆ ಪುಷ್ ಪುಷ್ಟಿನ ವೇಸ್ಟ್ ಮಾಡ್ತಿದ್ರೆ ಈ ಥರ ಮಾಡಿ ಒಂದು ಸರಿ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಪೌಷ್ಟಿಕ ಕಾಳುಗಳು ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆ ಹಿಟ್ಟಾಗಿರುತ್ತೆ. ಹಾಗಾಗಿ ನಾನು ಯೂಸ್ ಮಾಡ್ತಿರ್ತೀನಿ. ವೀಕ್ಲಿ ಒನ್ ಟೈಮ್ ಆದರೂ ನಾನು ಚಪಾತಿ ಮಾಡೇ ಮಾಡ್ತೀನಿ. ಯಾಕೆಂದರೆ ಪುಷ್ಟಿ ಅಲ್ಲಿರೋ ಅಂತಹ ಕಾಳುಗಳು ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಹಂಗಾಗಿ. ನೋಡಿ ಚಪಾತಿ ನಾನು ಬೇಯಿಸ್ತಾ ಇದ್ದೀನಿ ಇವಾಗ. ಎಷ್ಟು ಸ್ಮೂತಾಗಿ ಸೇಮ್ ಚಪಾತಿ ಥರನೇ ಇದ್ದಾವೆ. ಅದರಲ್ಲಿ ಯಾವ ಥರನೂ ನಾನು ಹಿಟ್ಟು ಮಿಕ್ಸ್ ಮಾಡಿದ್ದೀನಿ ಅಂತ ಅನ್ನಿಸ್ತಾನೇ ಇಲ್ಲ. ಫೈನಲಿ ನನ್ನ ಮನೆಯವ್ರಿಗೆ ಚಟ್ನಿ ಚಪಾತಿ ಕೊಟ್ಟೆ. ತುಂಬ ಹೇಗಿದೆ ಅಂತ ಕೇಳಿದೆ, ಹಾಗಾಗಿ ಚೆನ್ನಾಗಿದೆ ಸೂಪರ್ ಅಂತ ಹೇಳಿದರು. ಹಾಗೆ ನನಗೂ ಹಂಗೂ ತಿನ್ನಿಸಿದ್ರು. ನೋಡಿ ಯಾವ ಥರ ಉಬ್ಬಿ ಬರ್ತಿದ್ದಾವೆ ಅಂದರೆ ಸೇಮ್ ಚಪಾತಿ ಹಿಟ್ಟು ಕಾ ಹಿಟ್ಟು ಹಾಕ್ಕೊಂಡಿದ್ದೀನಿ ಪುಷ್ಟಿ ಅಂತ ಗೊತ್ತೇ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಮಗಳನ್ನ ಸ್ನಾನ ಮಾಡಿಸೋಣ ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಟ್ಟೆ ತೊಳೆದೆ. ಬಟ್ಟೆ ಎಲ್ಲ ನನ್ನ ಮಗಳು ಬಿಡ್ತಾನೆ ಇರಲಿಲ್ಲ, ಮಲ್ಕೊಂಡಿಲ್ಲ. ಸ್ನಾನ ಮಾಡ್ಸಾಗೆ ಒಂದು ಅವರ್ ಮಲ್ಕೊಂಡ್ಲು, ಹಾಗೆ ಎದ್ಲು. ಅವಳಿಗೆ ಮತ್ತೆ ಬಟ್ಟೆ ಹಾಕ್ಬಿಟ್ಟು ಮತ್ತು ಬಟ್ಟೆ ಎಲ್ಲ ತೊಳೆದಿದ್ನಲ್ಲ ಅವ್ನು ಒಣಗಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ, ನಮ್ಮನೆಯವರು ನನಗೆ ಡೈಲಿ ಸಪೋರ್ಟ್ ಕೊಡೋದಕ್ಕೆ ನಾನು ಈ ಥರ ವೀಡಿಯೋ ಮಾಡೋಕ್ಕೆ ಧೈರ್ಯ ಬರ್ತಿದೆ. ಯಾಕೆಂದರೆ ಎಲ್ಲ ಗಂಡು ಮಕ್ಕಳು ಅದೇ ಥರ ಇರ್ತಾರೆ ಅಂತ ನಾನು ಹೇಳಲ್ಲ, ಅವ್ರವ್ರ ಅಡ್ಜಸ್ಟ್ಮೆಂಟ್ ಮೇಲೆ ಇರುತ್ತೆ. ನಮ್ಮನೆಯವರು ನಾನು ಯಾವುದೇ ತಪ್ಪು ಮಾಡಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ನನಗೆ ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ನಾವು ಅಷ್ಟೇ ಅವ್ರ ವಿರುದ್ಧ ಯಾವುದೇ ಇದನ್ನು ಮಾಡಬಾರ್ದು. ಫೈನಲಿ ನಾನು ಬಟ್ಟೆ ಎಲ್ಲ ಒಣಹಾಕಿದೆ. ಈಗ ನೆಕ್ಸ್ಟು ನಾವು ರೇಷ್ಮೆ ಬೆಳೆಯೋದ್ರಿಂದ ನೆಕ್ಸ್ಟ್ ಬ್ಯಾಚಿಂದ ಕಡ್ಡಿ ಕಟ್ ಮಾಡಿಲ್ಲ. ಇದು ಕಡ್ಡಿ ಕಟ್ ಮಾಡದಿರೋ ಅಂಥ ಹೊಲ. ಫೈನಲಿ ಒಂದು ಬೆಳೆ ಇತ್ತಲ್ವ, ಹಂಗಾಗಿ ಚಂದ್ರಿಕೆಲ್ಲ ಹಾಕಿದ್ರು, ಗೂಡೆಲ್ಲ ಈ ಥರ ಕಟ್ಟಿದೆ ನೋಡಿ. ನಿಮ್ಮ ನೀವು ಏನಾದರೂ ರೇಷ್ಮೆ ಬೆಳೀತಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನೀವು ಯಾವ ತಳಿ ಬೆಳೆಯೋದು. ನೋಡಿ ಈ ಥರ ಕಟ್ಟಿದೆ. ನಾವು ಸಿ ಎಸ್ ಆರ್ ಟೂ ಬೆಳೀತಿದ್ದೀವಿ ಈ ಸರಿ.
F C one, F C two, ನಾನಾ ಥರ ಬೆಳೆಗಳಿದ್ದಾವೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, take care, love you.